Hi friends, welcome to my channel. ನೀವೇನಾದ್ರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯ ನಾಳಿನ ಪ್ರೊಮೋ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ನಿಮ್ಮಮ್ಮ ತಾಳಿ ಬಗ್ಗೆ ಕೇಳಿದ್ರೆ ಏನ್ ಹೇಳ್ತೀಯ ನೀನು, ಈ ತಾಳಿನ ತೆಗೆದ್ಬಿಡದೆ ಒಳ್ಳೇದು ಅಂತೇಳಿ ಲಕ್ಷ್ಮಿ ಭೂಮಿಗೆ ಹೇಳ್ತಾಳೆ. ನಾನ್ ಮದ್ವೆ ಆಗಿದ್ ಪರಿಸ್ಥಿತಿನ ನಮ್ಮ ಅಮ್ಮಂಗೆ ಹೇಳಿದ್ರೆ ಒಂದು ವರ್ಷಕ್ಕೋಸ್ಕರ ನಾನು ಅಜಿತ್ ಸರ್ ಜೊತೆ ಕಾಂಟ್ರಾಕ್ಟ್ ಮದ್ವೆ ಆಗಿದ್ದೀನಿ ಅಂತ ನಮ್ಮ ಅಮ್ಮಂಗೆ ಏನಾದ್ರೂ ಗೊತ್ತಾದ್ರೆ ಅವರು ಎದೆ ಹೊಡ್ಕೊಂಡೇ ಸತ್ತೋಗ್ತಾರೆ. ನಾನು ಈ ತಾಳಿನ ತೆಗಿತೀನಿ, ನನಗೆ ಬೇರೆ ದಾರಿನೇ ಇಲ್ಲ ಅಂತೇಳಿ ಭೂಮಿ ತಾಳಿ ತೆಗಿಯಕ್ಕೆ ಅಂತ ಹೋಗ್ತಾಳೆ. ಆದ್ರೆ ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿದ್ದು, ಒಂದ್ಸಲ ತಾಳಿ ಕಟ್ಟಿದ್ಮೇಲೆ ಅದು ಜೀವನ ಪೂರ್ತಿ ಜೊತೆಲೇ ಇರ್ಬೇಕು ಅಂತೆಲ್ಲ ಭೂಮಿ ಯೋಚನೆ ಮಾಡಿ ನನ್ ಕೈಲಿ ಈ ತಾಳಿನ ತೆಗಿಯಕ್ ಆಗಲ್ಲ ಅಂತ ಕೆಳಗಡೆ ಬೀಳ್ತಾಳೆ. ಯಾಕ್ ಭೂಮಿ, ಏನಾಯ್ತು, ಯಾಕೆ ಇಷ್ಟು ಜೋರಾಗಿ ಅಳ್ತಾ ಇದೀಯಾ ಅಂತ ಲಕ್ಷ್ಮಿ ಕೇಳ್ತಾರೆ. ಇಲ್ಲ ಅಕ್ಕ, ನನ್ ಕೈಯಿಂದ ಇದನ್ನ ತೆಗಿಯೋದಕ್ ಆಗೋದಿಲ್ಲ ಅಂತ ಭೂಮಿ ಹೇಳ್ತಾಳೆ. ಭೂಮಿ ಏನ್ ಮಾಡ್ತಾ ಇದೀಯಾ ನೀನು ಅಂತ ಹೇಳಿ ಅಜಿತ್ ತುಂಬಾನೇ ಶಾಕ್ ಆಗ್ತಾನೆ. ಒಂದು ವರ್ಷದ ಒಪ್ಪಂದದ ಮದ್ವೆ ಆದ್ರೂನು ಮದ್ವೆ ಮದ್ವೆನೇ ತಾನೇ ಅಕ್ಕ, ಈ ತಾಳಿಗೆ ಅದ್ರದೇ ಆದ ಬೆಲೆ ಇದೆ, ಅದ್ರದೇ ಆದ ಘನತೆ ಇದೆ. ಬೇಕಾದಾಗ ಹಾಕೊಳ್ಳೋದಕ್ಕೆ, ಬೇಡವಾದಾಗ ತೆಗ್ದಿಡೋದಕ್ಕೆ ಇದು ಮಾಮೂಲಿ ಸರ ಅಲ್ಲ ಅಕ್ಕ, ಮಂಗಳಸೂತ್ರ ಇದು. ಒಂದು ವರ್ಷಕ್ಕೆ ಅಂತ ನಾನು ಇದನ್ನ ಕಟ್ಕೊಂಡಿದ್ರು ನಮ್ ಸಂಬಂಧ ಇರೋವರೆಗೂ ನಾನ್ ಇದನ್ನ ತೆಗಿಯೋದಕ್ಕಾಗಲ್ಲ ಅಕ್ಕ ಅಂತ ಭೂಮಿ ಹೇಳ್ತಾಳೆ. ಅವಳು ಮಾತಾಡೋದ್ನೆಲ್ಲ ಅಜಿತ್ ಕೇಳಿಸ್ಕೊಂತಾ ಇರ್ತಾನ ಅಲ್ಲೇನೆ. ಅಜಿತ್ ಕೂಡ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾರಲ್ಲ. ಹಾಗಾದ್ರೆ ತಾಳಿ ಹಾಕೊಂಡೇ ಹೋಗ್ತೀಯಾ ಅಂತ ಲಕ್ಷ್ಮಿ ಕೇಳ್ತಾರೆ. ನೆಕ್ಸ್ಟ್ ಸೀನ್ ಅಲ್ಲಿ ದೇವ್ರೆ ಆದಷ್ಟು ಬೇಗ ಶಾರದಾ ಮತ್ತೆ ಮನಸ್ವಿನಿ ನನ್ ಜೊತೆ ಬದುಕೋ ತರ ಮಾಡಪ್ಪ ಅಂತ ಶ್ರವಣ್ ದೇವ್ರ ಹತ್ರ ಬೇಡ್ಕೊಂತಾ ಇರ್ತಾನೆ. ಅಷ್ಟ್ರಲ್ಲಿ ಅಲ್ಲಿಗೆ ಡಾಕ್ಟರ್ ಬರ್ತಾರೆ. ಹಾಗೇನೆ ಡ್ರೈವರ್ ಪುರುಷೋತ್ತಮ್ ಕೋಮದಿಂದ ಬೇಗ ಎಚ್ಚರ ಆಗೋ ತರ ಆಗ್ಲಿ, ಅವ್ನ್ಗೆ ಎಚ್ಚರ ಆದ್ರೇನೆ ನನ್ಗೆ ಎಲ್ಲಾ ವಿಷಯನೂ ಗೊತ್ತಾಗೋದು ಅಂತ ಶ್ರವಣ್ ಹೇಳ್ತಾನೆ. ಸಾಹೇಬ್ರೆ, ಆ ಡ್ರೈವರ್ಗೆ ಪ್ರಜ್ಞೆ ಬಂದ ಅಂತ PC ಬಂದು ಶ್ರವಣ್ಗೆ ಹೇಳ್ತಾನೆ. ಶ್ರವಣ್ ಓಡ್ ಬರ್ತಾನೆ ಪುರುಷೋತ್ತಮ್ ಇರೋ ಹತ್ರ. ನಾನು ಶ್ರವಣ್ ಸರ್ ನೋಡ್ಬೇಕು, ಅವ್ರ ಹತ್ರ ನಾನು ಮಾತಾಡ್ಬೇಕು ಅಂತ ಪುರುಷೋತ್ತಮ್ ಕೂಡ ಹೇಳ್ತಾ ಇರ್ತಾನೆ. ಶ್ರವಣ್ಗೆ ಎಲ್ಲಾ ವಿಷಯನೂ ಪುರುಷೋತ್ತಮ್ ಹೇಳ್ತಾನ. ಭೂಮಿನೇ ಅವ್ನ್ ಮಗಳು ಅನ್ನೋದು ಶ್ರವಣ್ಗೆ ಗೊತ್ತಾಗುತ್ತೆ ಅನ್ನೋದನ್ನ ನಾಳಿನ ಸಂಚಿಕೆಯಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.